ಎಷ್ಟು ಉದಾಸೀನ ನೋಡಿ ಅದಕ್ಕೆ ಮೇಯಲಿಕ್ಕೆ ಸಂಜೆ ಹೊತ್ತು. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ಇವಾಗ ಗಂಟೆ 11 ಆಯಿತು. ಸ್ವಲ್ಪ ಹೊರಗಡೆ ಹೋಗಿದ್ದೆವು ಜಾನ್ ಮತ್ತು ನಾನು. ಹಾಗೆಯೇ ಮನೆಗೆ ಬರುವಾಗ 11 ಗಂಟೆ ಕಳೆಯಿತು. ಏನಾದರೂ ಮೀನು ತರಬೇಕು ಅಂತೇಳಿ ಮೀನು ಮಾರುವಲ್ಲಿಗೆ ಹೋದೆವು. ಅಲ್ಲಿ ಇವತ್ತು ಏಡಿ ಸಿಕ್ಕಿತ್ತು. ಹಾಗೆ ಏಡಿಯನ್ನು ಇಟ್ಕೊಂಡು ಬಂದೆವು. ಕುಂಬಳಕಾಯಿ ಹಾಕಿ ಸಾರು ಮಾಡೋಣ ಅಂತೇಳಿ ಅಂದ್ಕೊಂಡೆ ಏಡಿಯನ್ನು ತೊಗೊಂಡು ಬಂದೆವು. ಯಾಕೆಂದರೆ ಕುಂಬಳಕಾಯಿ ಕೂಡ ಹಾಳಾಗ್ತಾ ಇದೆ. ಹಾಗೆ ತುಂಬ ಹಾಳಾಯಿತು. ಖಾಲಿ ಕುಂಬಳಕಾಯಿ ಮಾಡಿದರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಅದಕ್ಕೆ ಏನಾದರೂ ಒಂದು ಮಿಕ್ಸ್ ಹಾಕಬೇಕು. ಯಾರಿಗೆಲ್ಲ ಕುಂಬಳಕಾಯಿ ಅಂದರೆ ಇಷ್ಟ ಇಲ್ಲ ನೋಡಿ, ಅವರು ಈ ಥರ ವಿಭಿನ್ನವಾಗಿ ಮಾಡ್ಬೋದು. ಯಾಕೆಂದರೆ ಸಿಗಡಿ ಮೀನು ಜೊತೆಗೆ, ಮಟನ್ ಜೊತೆಗೆ, ಚಿಕನ್ನೊಂದಿಗೆ ಅಥವಾ ಈ ಏಡಿಯೊಂದಿಗೆ ಎಲ್ಲ ಹಾಕಿ ಮಾಡಿದರೆ ಟೇಸ್ಟ್ ಆಗ್ತದೆ. ಹಾಗೆ ನಾನಿವತ್ತು ಏಡಿ ಹಾಗೂ ಕುಂಬಳಕಾಯಿ ಹಾಕಿ ಸಾರು ಮಾಡ್ತೇನೆ. ಅಲ್ಲಿ ಕುಂಬಳಕಾಯಿ ಮಾಡಿದರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಅದಕ್ಕೆ ಏನಾದರೂ ಒಂದು ಮಿಕ್ಸ್ ಹಾಕಬೇಕು, ಸಿಗಡಿ ಮೀನು ಹಾಕಬೇಕು ಅಥವಾ ಈ ಥರ ಏಡಿ ಮೀನು ಕೂಡ ಹಾಕಿದರೆ ಚೆನ್ನಾಗಾಗಬಹುದು ಅಂತ ಅಂದ್ಕೊಳ್ತೇನೆ. ನಾನು ಇಷ್ಟು ತನಕ ಮಾಡಲಿಲ್ಲ, ಹಾಗೆ ಇವತ್ತು ಮಾಡೋಣ ಅಂತೇಳಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಬೇಗನೆ ಒಂದು ಪದಾರ್ಥವನ್ನು ಮಾಡೋಣ. ನೋಡಿ, 1 ಕೆಜಿ ಏಡಿ ಮೀನು, ಒಳ್ಳೆ ಮಾಂಸ ಇದೆ ಅಂತ ಹೇಳಿದ್ದಾರೆ. ನೋಡಬೇಕು ಇವಾಗ ಹೇಗಿದೆ ಅಂತೇಳಿ ಗೊತ್ತಿಲ್ಲ. ಇನ್ನು ಇದನ್ನು ಜಾನ್ ಅವರು ಕ್ಲೀನ್ ಮಾಡ್ತಾರೆ. ಏಡಿ ಹಾಗೂ ಕುಂಬಳಕಾಯಿ ಹಾಕಿ ಸಾರು ಮಾಡಲಿಕ್ಕೆ ನಾನಿಲ್ಲಿ ಮಸಾಲವನ್ನು ರೆಡಿ ಮಾಡಿದ್ದೇನೆ. ಇಲ್ಲಿ 10 ಒಣಮೆಣಸು ತೊಗೊಂಡಿದ್ದೇನೆ, 1 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಅರಸಿನ, ಸ್ವಲ್ಪ ಹುಣಸೆಹಣ್ಣು, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಐದಾರು ಬೆಳ್ಳುಳ್ಳಿ ಎಸಳು, ಒಂದು ನೀರುಳ್ಳಿ ಹಾಗೂ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ಏಡಿಗೆ ಕುಂಬಳಕಾಯಿ ಹಾಕಿ ಸಾರು ಮಾಡೋಣ ಅಂತೇಳಿ ಅಂದ್ಕೊಂಡೆ ಏಡಿಯನ್ನು ತೊಗೊಂಡು ಬಂದೆವು. ಯಾಕೆಂದರೆ ಕುಂಬಳಕಾಯಿ ಕೂಡ ಹಾಳಾಗ್ತಾ ಇದೆ. ಹಾಗೆ ತುಂಬ ಹಾಳಾಯಿತು. ಈ ಮೇಲೆ ನೇತಾಡಿಸಿದ ಕುಂಬಳಕಾಯಿ ಕೂಡ ಇವಾಗ ಖಾಲಿ ಆಗ್ತಾ ಬಂತು. ಸ್ವಲ್ಪ ಕೊಳೆತು ಹೋಯಿತು, ಇನ್ನು ಸ್ವಲ್ಪ ಇದೆ. ಅದನ್ನು ಇವಾಗ ಒಂದೊಂದೇ ತೆಗೆದು ಖಾಲಿ ಮಾಡಬೇಕು, ಇಲ್ಲಾಂದರೆ ಬೇಗನೆ ಹಾಳಾಗ್ತದೆ. ಇವಾಗ ಅಲ್ಲಿರುವುದನ್ನು ತೆಗಿಬೇಕು. ಇದನ್ನು ನೋಡಿ, ಒಂದು ಕುಂಬಳಕಾಯಿಯನ್ನು ತೆಗೆದೆ, ಒಂದು ಹಾಳಾಗಿತ್ತು. ಕುಂಬಳಕಾಯಿ ಕೊಳೆತದ್ದೇ ಗೊತ್ತಾಗೋದಿಲ್ಲ, ಬೇಗನೆ ಕೊಳೀತದೆ. ಇವಾಗ ಇದನ್ನು ಕಟ್ ಮಾಡ್ತೇನೆ. ನೋಡಿ, ಜಾನ್ ಕ್ಲೀನ್ ಮಾಡಿ ತಂದು ಕೊಟ್ಟರು. ಅಷ್ಟು ವಿಶೇಷ ಮಾಂಸ ಅಂತ ಏನಿಲ್ಲ, ಆದರೆ ಪರವಾಗಿಲ್ಲ. ನಾನು ಕುಂಬಳಕಾಯಿ ಜೊತೆಗೆ ಹಾಕಿ ಮಾಡೋದಲ್ವ, ಕುಂಬಳಕಾಯಿ ಕೂಡ ಖಾಲಿ ಆದಾಗೆ ಆಗ್ತದೆ. ಹಾಗೆ ಮೊದಲಿಗೆ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಸ್ವಲ್ಪ ಅರಸಿನ ಹುಡಿ ಹಾಕ್ತೇನೆ, ಬೇಕಾದಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಬೇಯಿಸ್ತೇನೆ. ಮೊದಲು ಏಡಿ ಬೇಯಿಸ್ತೇನೆ, ಏಡಿಯನ್ನು ಬೇಯಿಸ್ತೇನೆ. ಆಮೇಲೆ ಮಸಾಲೆ ಹಾಕೋದಕ್ಕಿಂತ ಸ್ವಲ್ಪ ಮೊದಲು ಕುಂಬಳಕಾಯಿಯನ್ನು ಹಾಕಿ ಸ್ವಲ್ಪ ಬೇಯಿಸಿ ಮತ್ತೆ ಮಸಾಲವನ್ನು ಹಾಕ್ತೇನೆ. ಯಾಕೆಂದರೆ ಕುಂಬಳಕಾಯಿ ಬೇಗನೆ ಸಾಫ್ಟಾಗಿ ಬಿಡ್ತದೆ. ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಆಯಿತು. ಹಾಗೆ ಏಡಿಯನ್ನು ಕೂಡ ಇವಾಗ ಕ್ಲೀನ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಾಯಿತು. ಹಾಗೆ ಇನ್ನು ಬೇಗನೆ ಒಂದು ಅನ್ನ ಆಗಬೇಕು. ವೈಟ್ ರೈಸ್ ಮಾಡ್ತೇನೆ. ವೈಟ್ ರೈಸ್ ಬೇಗನೆ ಬೇಯ್ತದೆ, ಹಾಗಾಗಿ ವೈಟ್ ರೈಸ್ ಮಾಡೋಣ ಅಂತೇಳಿ ಇವಾಗ ಒಲೆಗೆ ಬೆಂಕಿ ಮಾಡಿದ್ದೇನೆ. ಇನ್ನು ಬೇಗನೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಅಕ್ಕಿಯನ್ನು ತೊಳೆದು ಹಾಕಿ ಆಯಿತು. ಹಾಗೆಯೇ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೇನೆ. ವೈಟ್ ರೈಸ್ಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ರೇ ಟೇಸ್ಟ್ ಆಗೋದು ಊಟ ಮಾಡಲಿಕ್ಕೆ. ಇವಾಗ ನೋಡಿ, ಏಡಿ ಕೂಡ ಬೇಯ್ತಾ ಬಂತು. ಇನ್ನು ಇದಕ್ಕೆ ನಾನು ಕುಂಬಳಕಾಯಿಯ ತುಂಡುಗಳನ್ನು ಹಾಕ್ತೇನೆ. ಇವಾಗ ನಾನು ಕುಂಬಳಕಾಯಿ ಹಾಕಿದ ಮೇಲೆ ಉಪ್ಪನ್ನು ಹಾಕುವುದಿಲ್ಲ. ಏಡಿ ಬೇಯಿಸಲಿಕ್ಕೆ ಇಡುವಾಗಲೇ ಉಪ್ಪನ್ನು ಹಾಕಿದೆ ಅಲ್ವಾ, ಅದೇ ಸಾಕು. ಇನ್ನು ಇದಕ್ಕೆ ಒಂದು ಕುದಿ ಬರಲಿ, ಆಮೇಲೆ ಮಸಾಲವನ್ನು ಹಾಕ್ತೇನೆ. ಮಸಾಲ ಕೂಡ ನೋಡಿ ಗ್ರೈಂಡ್ ಆಗಿದೆ. ಕಾಯಿ ತುಂಡು ಹಾಕಿ ಒಂದು ಕುದಿ ಬಂತು, ಇವಾಗಲೇ ಸಾಫ್ಟ್ ಆಯಿತು. ಇನ್ನು ಬೇಗನೆ ಮಸಾಲವನ್ನು ಹಾಕ್ತೇನೆ. ನೈಸಾಗಿ ಗ್ರೈಂಡ್ ಮಾಡಲಿಲ್ಲ, ಯಾಕೆಂದರೆ ಜಾಸ್ತಿ ತೆಳುವು ಮಾಡೋದಿಲ್ಲ ನಾನು. ರುಚಿ ನೋಡಿಕೊಂಡು ಸ್ವಲ್ಪ ಇವಾಗ ಉಪ್ಪನ್ನು ಹಾಕ್ತಾ ಇದ್ದೇನೆ. ಇನ್ನು ಕುಂಬಳಕಾಯಿ ಕೂಡ ಬೇಯಬೇಕು, ಜೊತೆಗೆ ಒಳ್ಳೆ ಕುದಿ ಕೂಡ ಬರಬೇಕು. ಇವಾಗ ನೋಡಿ, ಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ, ಹಾಗೆಯೇ ಚೆನ್ನಾಗಿ ಕುದಿ ಕೂಡ ಬರ್ತಾ ಇದೆ. ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ. ಮಧ್ಯಾಹ್ನದ ಪದಾರ್ಥದ ಕೆಲಸ ಆಯಿತು. ಇನ್ನು ಅನ್ನ ಒಂದು ಬೇಯಲಿಕ್ಕಿದೆ. ವೈಟ್ ರೈಸ್ ಕೂಡ ರೆಡಿ ಆಯಿತು. ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಗಂಟೆ 4 ಆಯಿತು. ಇವಾಗ ಬೇಗನೆ ಹಾಲು ಕರೀತೇನೆ. ದನವನ್ನು ತಂದು ಕಟ್ಟಿದ್ದಾರೆ ಜಾನ್ ಅವರು. ಇನ್ನು ಬೇಗನೆ ಹಾಲು ಕರೆದು ಹಾಲನ್ನು ಡೈರಿಗೆ ಕೊಂಡೋಗಿ ಹಾಕಬೇಕು. ಹಾಗೆ ಬನ್ನಿ, ಇವಾಗ ಹಟ್ಟಿಗೆ ಹೋಗೋಣ. ದನ ಕಾಯ್ತಾ ಇದೆ. ಇವಾಗ ಬೇಗನೆ ಹಾಲು ಕರೆದು ಮತ್ತೆ ಹಿಂಡಿಯನ್ನು ಇಡ್ತೇನೆ.
ಹಾಲು ಕರೆಯುವ ಕೆಲಸ ಆಯಿತು. ಇನ್ನು ದನಕ್ಕೆ ಹಿಂಡಿಯನ್ನು ಇಡ್ತೇನೆ. ಇವಾಗ ಮಾಡೋದು ನೋಡಿ, ನೋಡಿ ಮಾಡೋದು ನೋಡಿ ಅದು. ಸಾಯಂಕಾಲದ ಹಾಲು ಕರೆಯುವ ಕೆಲಸ ಆಯಿತು. ಹಿಂಡಿಯನ್ನು ಕೂಡ ಇಟ್ಟಾಯಿತು. ಇನ್ನು ಡೈರಿಗೆ ಹೋಗಿ ಹಾಲಕ್ಕಿ ಬರ್ತೇನೆ. ಮತ್ತು ಟೈಮ್ ಸಿಕ್ಕಿದರೆ ದನವನ್ನು ಹೊರಗಡೆ ತೋಟದಲ್ಲಿ ಮೇಯ್ಲಿಕ್ಕೆ ಬಿಡಬೇಕು. ಇವಾಗ ಹಿಂಡಿಯನ್ನೆಲ್ಲ ತಿಂದಾಯಿತು. ಹಾಗೆಯೇ ಡೈರಿಗೆ ಹಾಲನ್ನು ಹಾಕಿ ಬಂದಾಯಿತು. ಹಾಗೆ ಇಲ್ಲಿ ದನವನ್ನು ಸ್ವಲ್ಪ ಹೊರಗಡೆ ಬಿಡ್ತೇನೆ, ಸ್ವಲ್ಪ ಹುಲ್ಲು ತಿನ್ನಲಿ ಅಂತೇಳಿ. ಅದು ನೋಡಿ ಆ ಕಡೆ ಹೋಗಿ ನಿಂತಿದೆ. ನೀರನ್ನಂತೂ ಕುಡಿಯುವುದೇ ಇಲ್ಲ ನೋಡಿ. ಇಲ್ಲಿ ತೋಟದಲ್ಲಿ ಸ್ವಲ್ಪ ಹೊತ್ತು ಇರಲಿ ಅಂತೇಳಿ. ಅದಕ್ಕೆ ಮೇಯುವುದಂದರೆ ತುಂಬ ಉದಾಸೀನ. ಇವಾಗ ಒಂದು ಅರ್ಧ ಗಂಟೆ ಈ ತೋಟದಲ್ಲಿ ಹುಲ್ಲನ್ನು ತಿಂದರೆ ಸ್ವಲ್ಪ ಹುಲ್ಲು ಖಾಲಿ ಆಗ್ತದಲ್ವ, ಹಾಗೆ ಬಿಡೋದು. ಎಷ್ಟು ಉದಾಸೀನ ನೋಡಿ ಅದಕ್ಕೆ ಮೇಯಲಿಕ್ಕೆ ಸಂಜೆ ಹೊತ್ತು. ಹಗಲೆಲ್ಲ ಬಿಸಿಲು ಅಂತ ಬೊಬ್ಬೆ ಹಾಕ್ಲಿಕ್ಕಾಯಿತು, ಸಂಜೆ ಹೊತ್ತು ಬಿಟ್ಟರೆ ಉದಾಸೀನ ಆಯ್ತು ಅದಕ್ಕೆ ನೋಡಿ. ತಿನ್ನ ಹುಲ್ಲು. ಹಾಗೆ ದನವನ್ನು ಇಲ್ಲಿ ತೋಟದಲ್ಲಿ ಬಿಟ್ಟಿದ್ದೇನೆ. ಹಾಗೆ ಮೇಲ್ಗಡೆ ಹೋಗಿ ನೋಡಿ ಬರ್ತೇನೆ, ಹಕ್ಕಿಗೂಡಲ್ಲಿ ಮೊಟ್ಟೆ ಮರಿ ಆಗಿದೆ ಅಂತೇಳಿ ನಿಮಗೆ ತೋರಿಸಬೇಕಲ್ವ. ಇಲ್ಲಿ ಮರದಲ್ಲಿ ನಮ್ಮದು ಹಿಪ್ಪಲಿ ಈಗ ಹಣ್ಣಾಗ್ತಾ ಬಂದಿದೆ. ಮಳೆ ಅಂತ ಹೇಳಿ ಕೊಯ್ಲಿಲ್ಲ, ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಕೊಯ್ದು ಒಣ ಹಾಕ್ಬೋದಲ್ವ. ಇವಾಗ ಕೊಯ್ದರೆ ಮತ್ತೆ ಒಳಗೆ ಹೊರಗೆ ಅಂತೇಳಿ. ಆದರೆ ಕಲ್ಲರ್ ಬಂದಿದೆ ಅಷ್ಟೇ, ಜಾಸ್ತಿ ಹಣ್ಣಾಗಲಿಲ್ಲ.
ಬರುವ ವಾರದಲ್ಲಿ ಕೊಯ್ಬೇಕು ನೋಡಿ. ಇದೊಂದು ಜಾಸ್ತಿ ಹಣ್ಣಾಗಿದೆ, ಜಾಸ್ತಿ ಹಣ್ಣದ್ದು ಬೀಳ್ತದೆ. ಹಾಗೆ ಇವಾಗ ಜಾಸ್ತಿ ಹಣ್ಣದನ್ನು ಕೊಯ್ದು ಒಳ್ಳೆಯದಾ ಅಂತ ಆಗ್ತದೆ ನಮಗೆ. ಮೇಲ್ಗಡೆ ಎಲ್ಲ ಕೆಲವು ತುಂಬಾ ಹಣ್ಣಾಗಿದೆ. ಮೊದಲಿಗೆ ಇವಾಗ ಹಕ್ಕಿ ಗೂಡಿರುವಲ್ಲಿಗೆ ಹೋಗಿ ಬರೋಣ. ಆಮೇಲೆ ಹಿಪ್ಪಲಿಯನ್ನು ಹಣ್ಣದ್ದನ್ನು ಕೊಯ್ದಿಡ್ತೇನೆ. ಮೆಲ್ಲ ಹೋಗ್ತೇನೆ ನಾನು. ಹಕ್ಕಿ ಇದ್ದರೆ ನಿಮಗೆ ತೋರಿಸಬೇಕಲ್ವ ಯಾವ ಹಕ್ಕಿ ಅಂತೇಳಿ. ಅದು ಶಬ್ದ ಆಗುವಾಗ ಓಡ್ತದೆ, ಗೂಡಿನಿಂದ ಓಡಿ ಹೋಗ್ತದೆ. ನೋಡಿ ಅಲ್ಲಿರುವುದು. ನೋಡಿ ಹಾರಿ ಹೋಯಿತು ನೋಡಿ, ಅಲ್ಲಿ ಹೋಗಿ ಕೂತಿತ್ತು. ಸ್ವಲ್ಪ ಶಬ್ದ ಆದರೆ ಸಾಕು, ಅದು ಹಾರ್ತದೆ. ಕಾಣಲಿಕ್ಕೆ ಸಿಗುವುದಿಲ್ಲ, ಬಲ್ಲೆಯಲ್ಲಿ ಹೋಗಿ ಬೊಬ್ಬೆ ಹಾಕೋದು ಮತ್ತೆ. ನೋಡಿ ನೋಡಿ ಅಲ್ಲಿದೆ ಮೊಟ್ಟೆ. ಮರಿಯಾಗಿದಾ ನೋಡುವ. ಇಲ್ಲ, ಮರಿಯಾಗಲಿಲ್ಲ, ಮೊಟ್ಟೆನೇ ಇದೆ ನೋಡಿ. ಅದಲ್ಲಿ ಬೊಬ್ಬೆ ಹಾಕ್ತಾ ಉಂಟು ಇವಾಗ. ಮೊಟ್ಟೆ ನೋಡೋದು ಅಂತೇಳಿ ಅದಲ್ಲಿ ಬೊಬ್ಬೆ ಹಾಕೋದು, ಕಾಣಲಿಕ್ಕೆ ಸಿಗುವುದಿಲ್ಲ, ಬಲ್ಲೆಯಲ್ಲಿದೆ. ಹಾಗೆ ಹಕ್ಕಿಗೂಡನ್ನು ನೋಡಿ ಬಂದಾಯಿತು. ಇನ್ನು ಹಣ್ಣಾದ ಹಿಪ್ಪಲಿಯನ್ನು ಇವಾಗ ಕೊಯ್ತೇನೆ. ದನ ಕೂಡ ಅಲ್ಲೇ ತೋಟದಲ್ಲಿ ಮೇಯ್ತಾ ಇದೆ ಅಲ್ವಾ. ಸೈಡಲ್ಲಿರುವ ಹಿಪ್ಪಲಿ ಮರದಿಂದ ಸ್ವಲ್ಪ ಹಿಪ್ಪಲಿಯನ್ನು ಕೊಯ್ತೇನೆ. ಜಾಸ್ತಿ ಹಣ್ಣಾದ ಮಾತ್ರ, ಇಲ್ಲಾಂದರೆ ಅದು ಬಿದ್ದು ಹೋಗ್ತದಲ್ವ. ಹಾಗಾಗಿ ಹಣ್ಣಾದ್ದನ್ನು ಇವಾಗ ಕೊಯ್ತೇನೆ. ದನ ಮೇಯ್ತಾ ಇದೆ, ಇರಲಿ. ನಾನು ಈ ಕಡೆ ಹಿಪ್ಪಲಿಯನ್ನು ಕೊಯ್ತೇನೆ. ದನವನ್ನು ನೋಡಿದಾಗೂ ಆಗ್ತದೆ, ಹಣ್ಣಾದ ಹಿಪ್ಪಲಿಯನ್ನು ಕೊಯ್ದಾಗೆ ಕೂಡ ಆಗ್ತದೆ. ಮೇಲ್ಗಡೆ ತನಕ ಇದೆ, ಆದರೆ ಮೇಲ್ಗಡೆ ಇರುವುದು ನನಗೆ ಟಕ್ಲಿಕ್ಕಿಲ್ಲ, ಅದಕ್ಕೆ ಜಾನೆ ಬೇಕು. ಕೆಳಗಡೆ ಇರುವುದು ಹಣ್ಣಾದ್ದನ್ನು ಕೊಯ್ತೇನೆ. ಈ ಹಿಪ್ಪಲಿಯನ್ನು ಕೊಯ್ಬೇಕಿದ್ರೆ ಲ್ಯಾಡರ್ ತರಬೇಕು, ಹಾಗೆ ಹೋಗಿ ಲ್ಯಾಡರ್ ತರ್ತೇನೆ. ಹಾಗೆಯೇ ಹಣ್ಣಾದ ಹಿಪ್ಪಲಿಯನ್ನು ಕೊಯ್ತೇನೆ.
ಎಲ್ಲವನ್ನು ಕೊಯ್ಲಿಕ್ಕೆ ಆಗೋದಿಲ್ಲ. ಹಾಗೆ ಸ್ವಲ್ಪ ಹಣ್ಣಾದ್ದು ಸಿಕ್ಕಿತ್ತು, ಜಾಸ್ತಿ ಅಂದರೆ ಸಾಫ್ಟ್ ಆದ್ದು ಸಿಕ್ಕಿತ್ತು, ಅದನ್ನು ಮಾತ್ರ ಕೊಯ್ದೆ. ಹಾಗೆ ನೆಕ್ಸ್ಟ್ ವೀಕಲ್ಲಿ ಇದನ್ನೆಲ್ಲ ಕೊಯ್ಯೋದು, ಟೈಮ್ ಸಿಗ್ತದೆ ಆಗ ಕೊಯ್ಯೋದು. ಒಳ್ಳೆ ಬಿಸಿಲಿದ್ರೆ ಬೇಗನೆ ಒಣಗ್ತದೆ ಅಂತೇಳಿ, ಇಲ್ಲದಿದ್ದರೆ ಅದು ಬೇಗನೆ ಹಾಳಾಗ್ತದೆ ಸರಿಯಾಗಿ ಬಿಸಿಲು ಬೀಳದಿದ್ದರೆ. ಸ್ವಲ್ಪ ಹಿಪ್ಲಿಯನ್ನು ಕೊಯ್ದೆ. ಇಲ್ಲಿ ಮೇಯ್ತಾ ಇದ್ದೇನೆ. ರಾತ್ರಿಗೆ ಮೀನು ಸಾರು ಮಾಡಬೇಕು. ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಆಗಿದೆ, ಮೀನನ್ನು ಕ್ಲೀನ್ ಮಾಡಿ ಕೂಡ ಆಗಿದೆ. ಇನ್ನು ಬೇಗನೆ ಒಂದು ಕುದಿಸಿ ಸಾರು ರೆಡಿ ಮಾಡ್ತೇನೆ. ಇವಾಗ ಮೀನು ಸಾರು ಮಾಡಿ ಆಯಿತು. ಹಾಗೆ ದನ ಕೂಡ ಹಿಂದ್ಗಡೆ ಮೇಯ್ತಾ ಇದೆ. ಹಾಗೆ ಒಂದು ಹಲಸಿನ ಹಣ್ಣಿದೆ, ಕೊನೆಯ ಹಲಸಿನ ಹಣ್ಣು, ಅದನ್ನು ಇವಾಗ ಕಟ್ ಮಾಡಬೇಕು. ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದೇನೆ. ಆದರೆ ಬೇಸಿಗೆ ಕಾಲದಲ್ಲಿ ಹಣ್ಣಾದಷ್ಟು ಸ್ವೀಟಾಗಿ ಇವಾಗ ಇಲ್ಲ, ತಿನ್ಬೋದು ಅಷ್ಟೇ.
ಹಾಗಾದರೆ ನೀವು ತಿನ್ನು ಮಾತ್ರ. ಹಾಗಾದರೆ ನೀವು ತಿನ್ನು ಮಾತ್ರ.
ತಿನ್ನೋದು ಮತ್ತೆ ಎಂತ ಮಾಡೋದು, ಇನ್ನೂ ಸಿಗ್ತದೆ, ಇನ್ನೂ ಬರುವ ವರ್ಷ.
ಕಟ್ಟ ಕಡೆಯ.
ಕಟ್ಟ ಕಡೆಯ ಹಲಸಿನ ಹಣ್ಣು. ಹಲಸಿನ ಹಣ್ಣನ್ನು ಕಟ್ ಮಾಡಿ ಆಯಿತು, ಹಾಗೆಯೇ ಸ್ವಲ್ಪ ತಿಂದು ಕೂಡ ಆಯಿತು. ಇವಾಗ ಅಂದರೆ ಲೇಟಾಗಿ ಆದಲ್ವ, ಅಷ್ಟು ಸಿಹಿಯಾಗಿಲ್ಲ, ಆದರೆ ಪರವಾಗಿಲ್ಲ, ತಿನ್ಬೋದು ಆ ಥರ. ಹಾಗೆಯೇ ಕೊನೆಯ ಹಲಸಿನ ಹಣ್ಣನ್ನು ಕಟ್ ಮಾಡಿ ಆಯಿತು. ಇವತ್ತಿನ ಈ ಒಂದು ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.